ಈ ಜಾಗದಲ್ಲಿ ಶಿವಾಜಿ ಅವರು ನಿಂತ್ಕೊಂಡು ಊರು ನೋಡ್ತಾ ಇದಾರ. ಆಮೇಲೆ ಕೆಳಗಡೆ CCTV camera ಇದೆ, ಬಟ್ ಇಲ್ಲಿ ಮೇಲೆ ಯಾವ್ದಿಲ್ಲ. ಶಿವಾಜಿ ಅವ್ರ ಮನೆ ಕಾಣುತ್ತೆ ಇಲ್ಲಿ. Brundhavana cinema ದಲ್ಲಿ ದರ್ಶನ್ ಅವರು ಎಂಟ್ರೆನ್ಸ್ ಸೀನ್ ಅದೇ ಜಾಗ ಅಂತ.
ಅಲ್ಲೇ ಫೈಟ್ ಆಗಿದ್ದು.
ಈ ಶೂ ಹಾಕೊಂಡಿದ್ದೆ, ಬಟ್ ಯಾಕೋ ಮನ್ಸು ಒಪ್ಪಿಲ್ಲ, ವಾಪಸ್ ಬೇರೆ ಶೂ ಹಾಕೊಂಡ್ಬಿಡ್ತೀನಿ ಈಗ. ಮನ್ಸು ಒಪ್ಪಕ್ ನನಗೆ ಕರೆಕ್ಟ್, ಹಂಗಂದ್ರ ಮಾಡಕ್ ಚಲೋ ಅಲ್ಲಿ. ಅಯ್ಯೋ ಅದು ಹಾಕೊಂಬಂದಿಲ್ಲ ಇದು ಹಾಕೊಂಬಂದಿಲ್ಲ ಅಂದ್ರೆ ಮತ್ತೆ ಮನ್ಸಿಗೆ ಭಾಳ ನೋವಾಗುತ್ತೆ ನನಗೆ. ಓಕೆ, ಅಲ್ಲಿ ಫಸ್ಟ್ ಟೈಮ್ ನಾನು ಹೋಗ್ತಾ ಇರೋದು Gajendragada ಕ್ಕೆ. ಇದುವರೆಗಾದ್ರೆ Gajendragada ಹೋಗಿಲ್ಲ, ಇವತ್ತು ಫಸ್ಟ್ ಟೈಮ್ ಹೋಗೋಗ್ತೀನಿ. ಅಲ್ಲಿ ಲೊಕೇಶನ್ಸು, ಅಲ್ಲಿ ಕೋಟೆ, ಅಲ್ಲಿ ಯಾವ ಥರ ಅದಾವ ನೋಡಮ್ಮ. ನೆಕ್ಸ್ಟ್ ಫ್ಯೂಚರಲ್ಲಿ ನನಗೆ ಶೂಟಿಂಗ್ ಮಾಡೋಕೆ ಭಾಳ ಅನುಕೂಲ ಆಗುತ್ತಾ. ಇವತ್ತೇನಾಗುತ್ತಾ Gajendragada ಕ್ಕೆ ಹೋದ್ಮೇಲೆ ನೋಡ್ರಿ. ಆ್ಯಂಡ್ ಆದಷ್ಟು ಬೇಗ ನಾನು ತಬ್ಬಲಿ ಅಲ್ಲ ಈ ಶಾರ್ಟ್ ಫಿಲಿಮು ನಾವು ಬಿಹೈಂಡ್ the scene ಯಾವ ಥರ ಶೂಟ್ ಮಾಡಿದ್ವಿ ಆದಷ್ಟು ಬೇಗ ಇದೇ ಚಾನಲಲ್ಲಿ ಬರುತ್ತಾ. ಅಮ್ಮ ನೀರು ಕೊಡಮ್ಮ. ಬೇಡ ಅಂದ್ರ ನೀರು ಬೇಡ ಅಂತ.
ಬೇಡ ಅಂತ.
ಹಾಂ, ಬಟ್ ಏನಂದ್ರ ತಾಯಿ ನೋಡ್ರಿ, ಎಲ್ಲಾದ್ರೂ ಹೋದಾಗ ಫಸ್ಟ್ ಕೇರ್ ಮಾಡ್ದ ಅವನ ನಾವ ಕೇರ್ಲೆಸ್ ಮಾಡ್ಕೊಂಡು ಹೋಗ್ತಿರ್ತೀವಿ. ಅದು ನೋಡಾಗ ಆ ಗಾಡ್ಯಾಗ ಇದಿಲ್ಲ, ಏನತ್ರ ಅದಕ್ಕೆ ಸೈಡ್ ಬ್ಯಾಗ್ ಇಲ್ಲ.
Side bag.
ಯವ್ವ ತಾಯಿ
ಏನ್ ಮಾಡಕಪ್ಪ, ಅಡ್ದು ಕಳಿಗೆ ಬೆಂಕಿ ಹಚ್ಚಿ ಇಡ್ಬೇಕು ಅದಕ್ಕ.
ಹೋಗ್ಬರಲ್ಲಮ್ಮ, ಬಾಯ್ ಬಾಯ್, ಟೇಕ್ ಕೇರ್.
ಯಪ್ಪ ದೇವ್ರ ಎಲ್ಲಿ ಹೋಗು, ಜ್ಯೂಸ್ ಕುಡಿದು ಹೋಗ್ತಿದ್ದೇನೆ, ಲೇಟ್ ಆಗೈತೆ ಅದು.
ಹಾಂ, ಮಧ್ಯಾಹ್ನ ಪ್ರತಿದಿನ ಆ್ಯಪಲ್ ಜ್ಯೂಸ್ ಕುಡ್ತಿದ್ದೆ, ಬಟ್ ಜ್ಯೂಸ್ ಕುಡ್ದು ಹೋಗ್ತೇನೆ, ಅದನ್ನು ಕೇಳ್ತಾಳೆ ತಾಯಿ.
ಸಾವಕಾಶ ಹೋಗ್ರಿ. ಇದ.
ಹಾಂ ಇದು, ಹಾಂ ಅದು ಇದು ಕಟ್ ಮಾಡಿ ರೋಮಾರು. ಫೈನಲಿ ಇವಾಗ ಯಲಬುರ್ಗಾ ಬಂದಿವಿ. ಚೆನ್ನಮ್ಮ, ರಾಣಿ ಚೆನ್ನಮ್ಮ.
ಬಿದ್ದೋ.
ಹೋಗು. ಆಕ್ಚುಲಿ ಯಾರ ಮಗ ಬೇಕು?
ನಮ್ಮ ಅಕ್ಕನ ಮಗ.
ಅಕ್ಕನ ಮಗ ಬರ್ಡೇ ಅಂತ. ಒಂದ್ ಸೆಕೆಂಡ್ ವಿಶ್ ಬರ್ಡೇ. Thank you. ಬರಲ್ಲ, ಚೆನ್ನಾಗಿರ, ಬಾಯ್. ಇವಾಗ Gajendragada ಬಂದಿವಿ. ಇವಾಗ ಶಿವಾಜಿ ಕೋಟೆ ಅಲ್ಲಿ ಹೋಗ್ಬೇಕೀಗ. ಶಿವಾಜಿ ಕೋಟೆ ಅಲ್ಲಿ ಕಾಣ್ತೋಡ್ರಿ ಝೂಮ್. ಫಸ್ಟ್ ಟೈಮ್ ಒಳಗಡೆ ಬಂದಿದ್ದು, ನೆಕ್ಸ್ಟ್ ಲೆವೆಲ್. ವಾವ್. ಏ ನನಗೆ ಏನು ಗೊತ್ತಾ, ಇಲ್ಲಿ ಸೇಮ್ ಕೇರಳದಲ್ಲಿ ಫೀಲ್ ಆಗೈತೆ ನನಗೆ ಯಾಕೋ ಬಂದಾಗ. ಕೇರಳದಲ್ಲೇ ಮನೆ ಇರುತ್ತಲ್ಲ, ನೆಕ್ಸ್ಟ್ ಲೆವೆಲ್ ಅಪ್ಪ ನೋಡ್ರಿ.
ಛತ್ರಪತಿ ಶಿವಾಜಿ ಅವರು ಇಲ್ಲಿ ನಡೆದಾಡದಂಥ ಜಾಗ ಇದು. ಅವ್ರ ಮನೆ ಆಗಲಿ, ಅಂದ್ರೆ ನನಗೆ ಅಷ್ಟು ಇದ್ರ ಬಗ್ಗೆ ಇತಿಹಾಸ ಗೊತ್ತಿಲ್ಲ, ಏನೋ ಅಲ್ಪ ಪ್ರಮಾಣ ಸ್ವಲ್ಪ ಗೊತ್ತಿದೆ. ಛತ್ರಪತಿ ಶಿವಾಜಿ ಅವರು ಇಲ್ಲಿ ಬಂದು ಸ್ವಲ್ಪ ವಾಸ ಮಾಡ್ತಿದ್ರಂತ. ಅಂದ್ರೆ ಅದು ಹುಲಿ ಚರ್ಮನಾ?
ಹಾಂ, ಹುಲಿ ಚರ್ಮ.
ರಿಯಲ್?
ರಿಯಲ್.
ಹಾ ಹಾ ಹಾ.
ಚರ್ಮನ್ನೇ ಅದಕ್ಕೆ ಇದಕ್ಕೆ ಹಾಕ್ಯಾರ.
ನಾವು ಭಾಗ್ಯವಂತರು, ಛತ್ರಪತಿ ಶಿವಾಜಿ ಅವರು ನಡೆದಾಡಂಥ ಜಾಗದಲ್ಲಿ ಇವತ್ತು ನಾವು ಬಂದೀವಿ. ಅಂಡ್ thanks ಅಪ್ಪ ಭೀಮಾ ಇಲ್ಲಿ ಕರ್ಕೊಂಬಂದಿದ್ಕ.
ಅಣ್ಣ ಎಲ್ಲಿ ಅಣ್ಣ?
ಅಂಡ್ ನೀನಾಗ್ಲಿ ಮತ್ತೆ ನೀನು ಆಕಾಶ್, ಆಕಾಶ ನಾಲೈತಿ.
ಆಕಾಶ.
ಹಾ, ಇಲ್ಲಿನ ಅದೀನಿ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ. ಒಳಗೆ ಹೋಗ್ಬೋದಾ?
ಏ ಹೋಗ್ಬೋದಣ್ಣ ಆರಾಮ್.
ಒಂದ ಶಿವ ಜಿಲ್ಲೆ ಬಿಡಕ್ ಬಿಡ್ರಿ.
ಹಾಂ, ಇಲ್ಲೇ ಬಿಡು. ಹ್ಞೂ
ನಮಸ್ಕಾರ ಮಾಡ್ಕೊಂಡು ಹೋಗೋಣಪ್ಪ, ಯಾಕೆ ಬೇಕು. ನೋಡಿದ್ರ ಬಟ್ ಭಾಳ ಖುಷಿ ಆಯ್ತು. ಶಿವಾಜಿ ಅವರು ಇಲ್ಲಿ ಊಟ ಮಾಡೋಕ್ಕೆ ಮತ್ತೆ ರೆಸ್ಟ್ ತಗೊಳಕ ಬರ್ತಿದಾರಂತ. Great place. ಈಗ ಮೇಲೆ ಕೋಟೆ ಮೇಲೆ ಹೋಗ್ಬೇಕೀಗ, ಹೋಗೋಣ. ಎಷ್ಟು ಸುಮಾರು ಇರೋದು ಮೆಟ್ಲು ಅಲ್ಲಿ ಮೇಲೆ?
ಅಣ್ಣ, ಇವು ಹಬ್ಬ ಬಂದ್ರೆ 500 600.
600 ಇರ್ಬೋದು ಮಿನಿಮಮ್, 600 ಲಾಸ್ಟ್.
ಹಾಂ, 600 ಲಾಸ್ಟ್. ಅಂದ್ರೆ ಸ್ವಲ್ಪ ಎದಿ ಮೇಲೆ ಹಾಕೋಣ ಸ್ಟೆಪ್.
600 ಲಾಸ್ಟ್. ಹಾಂ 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 ಹಾಂ
ಅಂದರೆ ಹತ್ತಕ್ಕೆ ಭಾಳ ಕಷ್ಟ, ಟ್ರೈ ಮಾಡಬೇಕು.
ಹಾಂ. ಏ ಹತ್ತಂಬರು ಮಾರ್ರೆ, ಶಿವಾಜಿ, ಛತ್ರಪತಿ ಶಿವಾಜಿ ಅವರು ಇಲ್ಲಿ ನಡೆದಾಡ್ಯಾರ ಅಂದ್ರ 1000 ಇದ್ರು ಹತ್ತಮ್ಮ. ಇಲ್ಲಿಂದ ಸ್ಟಾರ್ಟಾ?
ಹಾಂ, ಇಲ್ಲಿಂದ
ಹಾಂ, ಇಲ್ಲೇ.
ಓಕೆ.
ಅಂದ್ರೆ ಈ ಕಲ್ಲು ಭಾಳ ಇವು ಅಣ್ಣ.
ಛತ್ರಪತಿ ಶಿವಾಜಿ ಕಿ.
ಏಯ್
ಏನು ಶತ್ರುಗಳು?
ಅಂದರೆ ಶತ್ರುಗಳು ಜಲ್ದಿ ಹತ್ತಬಾರ್ದು, ನಿಧಾನಕ್ಕೆ
ಹಾ ಹಾ
ಸ್ವಲ್ಪ ಕಷ್ಟ ಆಗಲಿ ನಮ್ಗೆ ಏನೆಲ್ಲ ಪರಿಹಾರ ಹಾಕ ಈಗ
ಪ್ರಯಾಣ ಮಾಡಬೇಕು.
ಓಕೆ.
ಅಂದ್ರೆ ಆತಗ ಶತ್ರುಗಳು ಜಲ್ದಿ ಆಗಿ ಬರ್ತಿದ್ದಿಲ್ಲ ಅಂತ
ಗೊತ್ತಾಗಲಿ.
ಹಾ ಹಾ ಹಾ.
ಅದಕ್ಕೆ ಮೆಟ್ಲು ಈ ಥರ ಮಾಡಿದ್ದಾರೆ.
ಇವ್ರ ಪ್ರಕಾರ ಮೆಟ್ಲುಗಳು ಇಷ್ಟು ದೊಡ್ಡ ದೊಡ್ಡ ಎದಕ್ಕದಪ್ಪ ಅಂದ್ರ ಶತ್ರುಗಳು ಮೇಲೆ ಜಲ್ದಿ ಬರಬಾರ್ದಂತ ಅಂತ ಇವ್ರು ಹೇಳಕೋತಾರ.
ಜಲ್ದಿ ಬರಬಾರ್ದು.
ಒಂದ್ ಕೆಲಸ ಮಾಡ್ರಲ್ಲೇ, ಗೈಡ್ ಆಗ್ಬಿಡ್ರಿ ಎಲ್ಲಾರ,
ಹಾಂ,
ಹೇಗೆ?
ಆರಾಮ್ ಕೂಡ ಒಳ್ಳೆ ಕಮಿಷನ್ ಆಗತ್ತೆ ನಿಮ್ಗೆ ದುಡ್ಡು. ಹಾ,
ಅಂದ್ರೆ ಅಷ್ಟು ಮಾಹಿತಿ ಇಲ್ಲ ಅಣ್ಣ ಇಲ್ಲಿ.
ತಿಳ್ಕೊರಿ, ಇತಿಹಾಸ ತಿಳ್ಕೊರಿ, ತಿಳ್ಕೊಂಡು ಇವತ್ತು ಗೈಡ್.
ಹಾಂ
ಅಸ್ಸಲಾಮ್ ಅಲೈಕುಮ್ ಚಾಚಾ, ಕೇಸೆ ಹೋ? ನೋಡಿ, ಒಂದು ಜಾತಿ ಇಲ್ಲ, ಮತ ಇಲ್ಲ, ಎಲ್ಲರೂ ಬರ್ಬೋದು ಈ ಜಾಗದಾಗ. ಎಲ್ಲರೂ ಇಷ್ಟಪಡ್ಬೇಕು. ಹೋಗೋದೊಂದಿನ ಹೋಗ್ಬಿಡ್ತೋಣ, ಇರತನ 4 ಜನರಿಗೆ ಮೆಚ್ಕೊಂಡು ಹೋಗ್ಬೇಕಷ್ಟೆ ಅಷ್ಟೇ.
Gajendragada next level. ಎಲ್ಲರೂ ಈ ಜಾಗಕ್ಕೆ ಪ್ರತಿಯೊಬ್ಬರು ಈ ಜಾಗಕ್ಕೆ ಬರಲೇಬೇಕು. ಅಂಜನಾದ್ರ ನಮ್ಮ ಹಂಪಿ, ಅಂಜನಾದ್ರ ಬೆಟ್ಟ ಅಲ್ಲೆಲ್ಲ ನಾವು ಸುತ್ತಾಡೀವಿ. ಸೈಕಲ್ ತಗೊಂಡು ಕೂಡ ಹೋಗಿ ನಾವು ಆ ಟೈಮಲ್ಲಿ 10ನೇ class first year second year. But Gajendragada ಪ್ಲೇಸಿಗೆ ಕಾಲೇ ಬೇಕು, ಕೋಟೆ ಹತ್ಬೇಕಂತ. ಮೂವರ್ಗ ಹರಿದು 100 ಆಗೈತಿ, ಆದ್ರೆ ಬಿಡಲ್ಲ ಅತ್ತಮ್ಮ. ನೋಡ Gajendragada ಹೆಂಗ್ ಕಾಣತ್ತ ಮಾರ್ರೆ, ನೆಕ್ಸ್ಟ್ ಲೆವೆಲ್. ತೋರ್ಸ ಕಡೆ, ಶಬಾಷ್
ಇನ್ನು ಪೂರ್ತಿ ಮೇಘಕ್ಕೆ
Gajendragada, we love you. Ayyappa
ಅದು ಬಂದ ಬಿಡ್ತು.
Ayyappa,
ಇನ್ನು ಆಗಲ್ಲ.
ಅಯ್ಯಪ್ಪ, ಲೇ ಆಗಲ್ಲ, ಲೇ ಆಗತ್ತ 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 ಆಗತ್ತ. ಬಿಲ್ಡ. ಮೈ ಗಾಡ್, ಫೈನಲಿ ಮುಟ್ಟಿ ಬಿಟ್ಟಿವಪ್ಪ. ತಂಪು ತಂಪು ಅಂತೂ ಮಾಲೆ ಬಂದ್ಬಿಟ್ಟಿವಿ. ಭಾಳ ಖುಷಿ ಆಯ್ತು. ಇಲ್ಲಿಂದ Gajendragada ನೋಡೋದು ನೋಡಿ. This is Gajendragada. ಈ ಕೋಟೆ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಇಲ್ಲ, ನೋಡಕ್ಕೆ ಬಂದೀನಿ. ಇನ್ ಫ್ಯೂಚರಲ್ಲಿ ಒಂದು ಫಿಲಿಮ್ ಆಗಲಿ ಇಲ್ಲಿ ಶೂಟ್ ಮಾಡಬಹುದಾ ಆ ಥರ ಪ್ಲ್ಯಾನಿಂಗ್ ಇಟ್ಕೊಂಡು ಬಂದೀನಿ. ಬಟ್ ಇಲ್ಲಿ ಬಂದಮೇಲೆ ನನಗೆ ಥಿಂಕ್ ಮಾಡೋಕ್ಕಾಗ್ತಿಲ್ಲ. ಫಸ್ಟ್ ಮೇಲೆ ಒಂಬಾರ್ ಹೊಂಡ ತೋರಿಸು. ಓ, ಇದು ನಂದಿ ಐತೆ, ನಂದಿ ನಂದಿ.
ಹಾಂ ನಂದಿ.
ಹಾ ಹಾ, ಹಿಂಗೈದಾ? ಅಂದರೆ ಡ್ರೋನ್ ಬಿಟ್ರೆ ಬಾರಿ ಗೊತ್ತಾಗತ್ತಾ, ಡ್ರೋನ್ ಬಿಟ್ರೆ ಎಲ್ಲ ಗೊತ್ತಾಗತ್ತೆ.
ಹಾಂ, ಫುಲ್ ನೋಡ್ಬೇಕಲ್ಲ.
ಈಗಲೂ ನೀರದವ,
ನೀರು ಇದಾವಣ್ಣ ಅಂದ್ರೆ ಇವು ಮಳೆ ನೀರು.
ಮಳೆ ನೀರು. ಬಟ್ ಆಗಿನ ಕಾಲದ ಹೆಂಗಿದ್ವು ಅನ್ವಲ್ಲ.
ಆಗಿನ ಕಾಲದಾಗ ಇವು
ನೋಡ ಎಷ್ಟೆಲ್ಲ ಫೆಸಿಲಿಟಿ ಆಗಿನ ಕಾಲದಲ್ಲಿ.
ಅಂದ್ರೆ ಜಳಕನೂ ಮಾಡ್ಬೋದು, ಇದನ್ನು ನೀರನ್ನು ಕುಡಿಬೋದು. ಅಂದ್ರೆ ಇವಾಗಲ್ಲ, ಅವಾಗಿನ ಕಾಲದಲ್ಲಿ
ಹಾಂ ಹಾಂ, ಎಲ್ಲ ಕಲ್ಲಿಂದ. ಇದು ಛತ್ರಪತಿ ಶಿವಾಜಿ ಅವರು ನಿಂತ್ಕೊಂಡು ನೋಡ್ತಿದ್ರು ಊರು.
ಊರೆಲ್ಲ.
ಹಾಂ ಹಾಂ, ನೆಕ್ಸ್ಟ್ ಲೆವೆಲ್. ಏನೋ ಬರ್ದಾರಲ್ಲಿ ಇಲ್ಲಿ ಮರಾಠಿ ಭಾಷೆದಲ್ಲಿ.
ಅಂಗೈ
ಹಂಗಾಗಿ ಓಂ ಅಂತಿದೆ, ಓಂ ಥರ ಕಾಣುತ್ತೆ.
ಓಮು ಅಂಗೈ. ಇಲ್ಲಿ ಏನೋ ಚಿತ್ರ,
ಹ್ಞೂ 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 ಇದೆಲ್ಲ ಸಂಶೋಧಕರು ಇರ್ತಾರಲ್ಲ, ಇತಿಹಾಸಗಾರರು, ಅವರಿಗೆಲ್ಲ ಕೇಳಬೇಕು.
ಇಲ್ಲಿ ಓಂ, ಇಲ್ಲೆಲ್ಲ ಬರ್ದ.
ಹಾಂ,
ಇಲ್ಲ ಮೇಲೆ ಹೋಗೋದು ಇಲ್ಲಿ ಫಸ್ಟ್ ನೋಡ್ಕೊಂಬರಮ್ಮ.
ಯಾವುದು? ಹ್ಞೂ ಹ್ಞೂ ಹ್ಞೂ
ಏ ಹೋಗೋದನ್ನ ಇದು ಮಾಡ.
ಸಾವಿರಾರು ವರ್ಷದೆಲ್ಲ.
ನಾನು ಸೆಕೆಂಡ್
ಆಹಾ, ಸೂಪರ್, ನೆಕ್ಸ್ಟ್ ಲೆವೆಲ್. ಈ ಜಾಗದಲ್ಲಿ ಶಿವಾಜಿ ಅವರು ನಿಂತ್ಕೊಂಡು ಊರು ನೋಡ್ತಾ ಇದ್ದಾರಾ? ವೇಟ್, ನಾನು ಕೂಡ ಆ ಫೀಲ್ ತಗೋತೇನೆ ಒಂದು ಟೈಮ್.
ಸುತ್ತಮುತ್ತಲೆಲ್ಲ.
ಹೆಂಗದು? ಛತ್ರಪತಿ ಶಿವಾಜಿ ಅಂದ್ರೆ ಜಸ್ಟ್ ನೀನೇ ಬಂದು ನಿಂತ್ಕೊಂಡು ನೋಡು, ಆ ಫೀಲ್ ಪಡ್ಕೊ, ನಾನು ರಾಜ ಅಂತ. ಅಂದ್ರೆ ಆ ಪವರ್ ಬರುತ್ತೆ ನಿನಗೆ, ಆ ಪವರ್ ಬರುತ್ತೆ ನಿನಗೆ.
ಹಾ.
ಸೊ ನೀವು ಕೂಡ ಅಷ್ಟೇ, ಇನ್ ಕೇಸ್ ಇಲ್ಲಿ ಬಂದಾಗ ಜಸ್ಟ್ ಇಮ್ಯಾಜಿನೇಷನ್ ಶಿವಾಜಿ ಅವ್ರು ನೆನ್ಸ್ಕೊಳ್ಳಿ ಸಾಕು. ಅಂದ್ರೆ will power ಹಂಗ ಬರುತ್ತೆ ಆಟೋಮೆಟಿಕ್ಲಿ ಬಾಡಿಯಲ್ಲಿ. ಪುಣ್ಯವಂತ ಜಾಗ. ಈ ಜಾಗದಲ್ಲಿ ನಾವಿದ್ದೀವಿ. ಗ್ರೇಟ್. ಭಾಳ ಅಂದ್ರೆ ಭಾಳ ಎಂಜಾಯ್ ಐತಿ ಈ ಜಾಗಕ್ಕೆ ಬಂದು ಅಲ್ಲ. ಶಿವಾಜಿ ಅವ್ರ ಮನೆ ಕಾಣುತ್ತೆ ಇಲ್ಲಿ. ಮೇನ್ ಇತಿಹಾಸ ಅರ್ಥ ಮಾಡ್ಕೋಬೇಕು ನಾವು ಫಸ್ಟ್. ಆಮೇಲೆ ನಾವು ವ್ಲಾಗಲ್ಲಿ ಜಸ್ಟ್ ನಮ್ದ್ರಲ್ಲಿ ಏನೋ ಮಾತಾಡ್ಬಿಡ್ತೀವಿ, ಬಟ್ ಇದ್ರ ಬಗ್ಗೆ ಕಂಪ್ಲೀಟ್ಲಿ ತಿಳ್ಕೊಂಡು ನಾವು ಅವಾಗ ಮಾತಾಡಿದ್ರೆ ಒಂದು ಅರ್ಥ ಇರುತ್ತೆ ಅಲ್ಲಪ್ಪ. ಅಟ್ಲೀಸ್ಟ್ ಒಂದು ಬುಕ್ಕ ಡೈರಿ ಆಗಲಿ, ಸಂಶೋಧಕರು, ಇತಿಹಾಸಗಾರರು ಅಂಥವ್ರಲ್ಲಿ ಒಬ್ಬರಾದ್ರೂ ಗೈಡ್ ಮಾಡಕ್ಕ ಇರಬೇಕಂತ ನಾನು ಅನ್ಕೊಂತೀನಿ. ದಯವಿಟ್ಟು ಟ್ರೈ ಮಾಡಿಸಿ, ಹೌದಲ್ಲ? ಹಂಪಿ ಸೈಡ್ ಹೋದ್ರೆ ಅಲ್ಲಿ ಕೂಡ ಗೈಡ್ ಮಾಡೋರು ತುಂಬಾ ಜನ ಸಿಗ್ತಾರ. ಈ ಕೋಟೆ ಸಿಕ್ಕಾಪಟ್ಟೆ ಟೂರಿಸ್ಟ್ಗಳು ಬರ್ತಾರೆ ಇಲ್ಲಿ, ಲೋಕಲ್ಸ್ ಅವ್ರು ಬರ್ತಾರೆ ಬೇರೆ ಬೇರೆಯಿಂದ. ಸೊ ನಾವೇ ಬಂದೀವಿ ಈಗ. ಒಬ್ಬರು ಗೈಡ್ ಇದ್ರೆ ಹೇಳೋಕೆ ತುಂಬಾ ಚೆನ್ನಾಗಿರುತ್ತೆ, ಮತ್ತೆ ಅರ್ಥ ಮಾಡ್ಕೊಳಕ್ಕೆ ಬಹಳ ಅನುಕೂಲ ಆಗುತ್ತೆ. ಇದ್ರ ಬಗ್ಗೆ ಆದಷ್ಟು ಟ್ರೈ ಮಾಡ್ರಿ ಇಲ್ಲಿ ಗೈಡ್ ಇಡೋಕೆ, ಅಥವಾ ಅಟ್ಲೀಸ್ಟ್ ಬಂದವರಿಗೆಲ್ಲ ಅರ್ಥ ಆಗುತ್ತೆ. ನಾ ಹೇಳಿದ್ನಲ್ಲ ಅವಾಗಲೇ, ನಮ್ಗೆ ಗೊತ್ತಿದ್ರೆ ಮಾತ್ರ ನಾವು ಇಲ್ಲಿ ಅದ್ರ ಬಗ್ಗೆ ಮಾತಾಡ್ಬೇಕು, ಹೌದಲ್ಲ ಅಕ್ಕ ಭೀಮಾ? ಸ್ವಲ್ಪ ಈ ಜಾಗದಲ್ಲಿ ಸ್ವಲ್ಪ ನೀಟ್ನೆಸ್ ಮೇಂಟೈನ್ ಮಾಡ್ರಿ. ಆಮೇಲೆ ಕೆಳಗಡೆ CCTV camera ಇದೆ, ಬಟ್ ಇಲ್ಲಿ ಮೇಲೆ ಯಾವುದಿಲ್ಲ. ಜಾಸ್ತಿ ಕೆಳಗಡೆ ನೋಡ್ರಿ ಎಷ್ಟು ಹೊಲಸಾಗೈತೆ ಅಂತ ತೋರಿಸು. ಅಲ್ಲಿ ಒಳಗೆ ಆ ಸೈಡ್ ಆಗಲಿ,
ಇಲ್ಲಿ ಬೆಂಕಿ ಹಚ್ಚಿದ್ದಾರೆ
ಪಾರ್ಟಿ ಎಲ್ಲ ಪಾರ್ಟಿ, ಚಿಕನ್ ಪಾರ್ಟಿ ಮಾಡಲಿ, ಬಟ್ ಅದು ಹೊರಗಡೆ ಡಾಬಾದಲ್ಲಿ, ಮನೆಯಲ್ಲಿ, ಫ್ರೆಂಡ್ ಸರ್ಕಲಲ್ಲಿ, ಹೊಲದಲ್ಲಿ ಮಾಡ್ಕೊಳ್ಳಿ. ಬಟ್ ಇಂಥ ಇತಿಹಾಸ ಜಾಗದಲ್ಲಿ ದಯವಿಟ್ಟು ನೀಟ್ನೆಸ್ ಕಾಪಾಡ್ಕೊಳ್ಳಿ. ಹಂಪಿ ವಿಜಯನಗರ ಸಾಮ್ರಾಜ್ಯ ಅಲ್ಲಿ ಕೂಡ ಸ್ಟಾರ್ಟಿಂಗ್ ಮುಂಚೆ ಹೊಲಸು ಮಾಡ್ತಾ ಇದ್ದಾರೆ, ಬಟ್ ಇವಾಗಿಲ್ಲ, ಫುಲ್ ಸ್ಟ್ರಿಕ್ ಆಗೈತಿ. ಇಲ್ಲಿ ಒಬ್ಬರು ಗೈಡ್ ಇಲ್ಲ, ಒಂದು CCTV camera ಇಲ್ಲ, ಆಮೇಲೆ ನೀಟ್ನೆಸ್ ಇಲ್ಲ. ದಯವಿಟ್ಟು ಇಲ್ಲಿರೋ ಭಾಗದಲ್ಲಿ ದಯವಿಟ್ಟು ಒಂದು ಸೆಕ್ಯೂರಿಟಿ ಆಗಲಿ, CCTV camera ಆಗಲಿ, ಸ್ವಲ್ಪ ನೀಟ್ನೆಸ್ ಮೇಂಟೈನ್ ಮಾಡ್ಕೊಳ್ಳಿ. ಎಂಥ ಸಾಮ್ರಾಜ್ಯ, ಎಂಥ ಛತ್ರಪತಿ ಶಿವಾಜಿ ಆಳಿದಂಥ ಜಾಗ ಇದು. ದಯವಿಟ್ಟು ಇಂಥ ಜಾಗನ ಹಾಳು ಮಾಡಬೇಡ್ರಿ. ಅಟ್ಲೀಸ್ಟ್ ಇವಾದ್ರೂ ಉಳಿಸ್ಕೊಡ್ರಿ, ಮುಂದಿನ ಪೀಳಿಗೆ ನೋಡ್ಬೇಕಾಗತ್ತೆ. ಇಲ್ಲಾಂದ್ರೆ ಬರೇ ಫೋಟೋ ಈ ಥರ ವ್ಲಾಗಲ್ಲಿ ನೋಡ್ಬೇಕಾಗತ್ತ. ಮುಂದಿನ ಪೀಳಿಗೆಗೆ ಉಳಿಸ್ಕೊಡ್ರಿ. ಇಲ್ಲಿ ಮೇಲೆ ಬಂದೇನೋ ಏನದು ಸೈನಿಕರದ, ನೋಡೋಣ ಬಾ, ಹುಷಾರ್ ಬರ್ರಿ.
ಸೈನಿಕರದು.
ಓ ಅಬ್ಬಾ.
Oh my god, next level. ದಯವಿಟ್ಟು ಈ ಥರ ಜಾಗ ಉಳಿಸ್ಕೊಳ್ರಿ, ಕೈ ಮುಗಿತೀನಿ. ಮುಂದಿನ ಪೀಳಿಗೆಗೆ ಈ ಥರ ಬೇಕು ನಮ್ಗ. ಬರೀ ಪಠ್ಯ ಪುಸ್ತಕದಲ್ಲೇ ಬೇಡ, ಕಣ್ಣಾರೆ ನೋಡ್ಬೇಕಂದ್ರೆ ಈ ಥರ ಜಾಗ ಉಳಿಸ್ಕೋಬೇಕಂದ್ರೆ ನಾವು ನೀಟ್ನೆಸ್ ಮೇಂಟೈನ್ ಗೈಡು ದಯವಿಟ್ಟು ಇಡ್ರಿ, ಓಕೆನಾ? ಹೇಳು.
ಅದು ಬೃಂದಾವನ ಫಿಲಮ್ನಲ್ಲಿ ಬಸ್ ಇಳಿದು ಸೇಟ್ ಹಚ್ತ ನೋಡು ದರ್ಶನ.
ಹಾಂ ಹಾಂ,
ಹಾ, ಅದೇ ಪ್ಲೇಸ್ ಅದು, ಎಂಟ್ರೆನ್ಸ್ ಅದೇ.
ಎಂಟ್ರೆನ್ಸ್.
Brundhavana cinema ದಲ್ಲಿ ದರ್ಶನ್ ಅವರು ಎಂಟ್ರೆನ್ಸ್ ಏನು ಅದೇ ಜಾಗ ಅಂತ.
ಅಲ್ಲೇ ಫೈಟ್ ಆಗಿದ್ದು.
ಹಾಂ ಹಾಂ, ಆಮೇಲೆ ರ್ಯಾಂಬೋ 2 ಏನೋ ಇಲ್ಲಿ ಶೂಟಿಂಗ್ ಆಗೈತಂತೆ, ಎಲ್ಲಿ ಅದು?
ಹಾ, ಆ ಕಡೆ ಅದು, ಆ ಕಡೆ ಆ ಕಡೆ ಫ್ಯಾನ್ಸ್ ಇರ್ತಾವಲ್ಲ, ಹಾ, ಆ ಸೈಡ್.
ಇಲ್ಲಿ ಆ ಸೈಡಾ? ಬಟ್ ಈ ಜಾಗಕ್ಕೆ ಬರ್ರಿ, ಮಿಸ್ ಮಾಡಬೇಡ್ರಿ, ಕ್ಲೀನ್ ಮೇಂಟೈನ್ ಮಾಡ್ರಿ. ಇವು ಮೆಟ್ಲ ಅಣ್ಣ, ವಾ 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 ವಾ, ಏನು ಪ್ಲೇಸಪ್ಪ. ಕಾಳ ಕಾಳೇಶ್ವರ ಪದ ಬಿಡ್ ಕರೆಕ್ಟ್ ಹೇಳ, ಏನದು?
ಕಾಲ್.
ಕಾಲ ಕಾಳೇಶ್ವರ.
ಕಾಲ ಕಾಳೇಶ್ವರ.
ಹಾ.
ಇವಾಗ ಮತ್ತೆ Gajendragada ದಲ್ಲಿ ಊಟ ಕಾರ್ಯಕ್ರಮ. ಸಿಕ್ಕಾಪಟ್ಟೆ ಟಯರ್ಡ್ ಆಗೈತಪ್ಪ. ಯಾವಾಗ ಊಟ ಹೊಟ್ಟೆ ಹೋಗಂಗಾಯ್ತು ಈಗ. ಊಟ ಮಾಡಿಬಿಟ್ಟು ಸೀದಾ ನಮ್ಮೂರಿಗೆ ಹೋಗೋದೀಗ. ಫೈನಲಿ ಇವಾಗ ನಮ್ಮ Kanakagiri ಬಂದಿವಿ. ಇವತ್ತಿಗೆ ಈ ವ್ಲಾಗು ಮುಗೀತು.
ರಡ್ಡಿ ಸಿಡ್ದಿ ಭೀಮ.
Thanks ಅಪ್ಪ. ಏಯ್ ಓಕೆ, ಬಾಯ್ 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 ಬಾಯ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಸಬ್ಸ್ಕ್ರೈಬ್ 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 ಮಾಡ್ರಿ ಈಗ.
Thank
ಇವಾಗ ಸದ್ಯ ಮಾಡ್ರಿ, ಫ್ರೀ ಅದು, ಓಕೆನಾ? ಕ್ಲಿಕ್ ಮಾಡ್ರಿ, Click click, bye.
thank thank you.